ವಕೀಲರು, ಈ ದೂರುದಾರರ ಪರವಾದ ವಕೀಲರು ಹೇಳಿದ ಅಧಿಕಾರಿಯ ನೇತೃತ್ವದಲ್ಲೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡಲಾಗಿದೆ ಅಂತ ಸರ್ಕಾರ ಹೇಳಿರ್ತಕ್ಕಂಥದ್ದು ನಾವು ನೋಡಬಹುದು. Pronab Mohanty ಅವರ ನೇತೃತ್ವದಲ್ಲಿ ಈ ರೀತಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಆಗಬೇಕು ಅಂತ ಆಗ್ರಹ ಕೇಳಿ ಬಂತು. Pronab Mohanty ಅವರ ನೇತೃತ್ವದಲ್ಲೇ ಈ ರೀತಿ ಒಂದು ಟೀಮ್ ರಚನೆ ಆಗಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಆಮೇಲೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣವನ್ನ ಭೇದಿಸಿದ ಅನುಚೇತ್ ಅವರು ಕೂಡ ಈ ಒಂದು ಪ್ರಕರಣದಲ್ಲಿ ಈ ಟೀಮ್ನಲ್ಲಿ ಇದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಈ ಹಿಂದೆ Pronab Mohanty ಅವರೇ ಬೇಕು ಅಂತ ವಕೀಲರು ಆಗ್ರಹಿಸಿದ್ರು. ದೂರುದಾರರ ಪರ ವಕೀಲರು ಪ್ರಾಮಾಣಿಕ ಅಧಿಕಾರಿಗಳು ಬೇಕು ಅಂತ ಆಗ್ರಹಿಸಿದ್ರು. ಈಗ Pronab Mohanty ಅವರ ನೇತೃತ್ವದಲ್ಲಿ SIT ರಚಿಸಿ ತನಿಖೆ ಮಾಡೋದಕ್ಕೆ ಆಗ್ರಹಿಸಲಾಗಿದೆ. ಗೌರಿ ಲಂಕೇಶ್ ಹತ್ಯೆ ಕೇಸ್ ಭೇದಿಸಿದ್ದ ಅನುಚೇತ್ಗೂ ಕೂಡ ತಂಡದಲ್ಲಿ ಸ್ಥಾನ ಸಿಕ್ಕಿದೆ. ರೈಟ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ಬಸವರಾಜ್ ಹಾಗೂ ಪ್ರತಿನಿಧಿ ಹನುಮಂತು ಇಬ್ರು ಇದ್ದಾರೆ. ಹನುಮಂತು, ಈ ಪ್ರಕರಣದಲ್ಲಿ ಇದು ಬಹಳ ಸೂಕ್ಷ್ಮವಾದ ಪ್ರಕರಣ. ಇದು ಒಂದು ಊರಿನ ವಿಚಾರ ಅಷ್ಟೇ ಅಲ್ಲ, ಆ ಊರು ಯಾತ್ರಾ ಸ್ಥಳವೂ ಆಗಿರ್ತಕ್ಕಂಥದ್ದು. ಜೊತೆಗೆ ಈ ಅತ್ಯಂತ ನಿಗೂಢ ರಹಸ್ಯಗಳು ಈ ಕೇಸ್ನಲ್ಲಿ ಅನೇಕ ಪ್ರಶ್ನೆಗಳನ್ನ ಹುಟ್ಟು ಹಾಕಿರ್ತಕ್ಕಂಥ ಒಂದು ಕೇಸ್ ಇದು. ಜೊತೆಗೆ ಇಷ್ಟು ವರ್ಷಗಳ ನಂತರ ಆ ವ್ಯಕ್ತಿಯೊಬ್ಬ ನಿಗೂಢವಾಗಿ ಬಂದು ಹೀಗೆ ಹೇಳ್ತಾ ಇರ್ತಕ್ಕಂಥದ್ದು, ಇದೆಲ್ಲ ಬಹಳ ಬಹಳ ಅನುಮಾನಾಸ್ಪದವಾಗಿ ಕೂಡ ಕಂಡು ಬರ್ತಾ ಇದೆ. ಸುಲಭ ಇಲ್ಲ ಈ ಕೇಸ್ನ ತನಿಖೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಅರಿವಾಗುವಂಥದ್ದು. ಸೊ ಯಾವ ರೀತಿನಲ್ಲಿ ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆಯನ್ನ ಕೈಗೊಳ್ಳುತ್ತೆ ಅಂತ ಅನ್ಸುತ್ತೆ? ಈ ಕುರಿತಾಗಿ ಇನ್ನೂ ಏನೆಲ್ಲ ಡೀಟೇಲ್ಸ್ ಇದೆ?
ಶ್ರೀಲಕ್ಷ್ಮಿ, ನಿಗೂಢ ರಹಸ್ಯವನ್ನ ಭೇದಿಸ್ಲಿಕ್ಕೋಸ್ಕರನೇ ಒಂದಷ್ಟು ಸರ್ಕಾರದ ಮೇಲೆ ಒತ್ತಡಗಳು ಸಾಕಷ್ಟು ಕೇಳಿಬಂತು. ಯಾವಾಗ ಈ ಒಂದು ಪ್ರಕರಣ ಧರ್ಮಸ್ಥಳದ ಸುತ್ತಮುತ್ತಲಿನ ಅನೇಕ ಶವಗಳನ್ನ ಹೂತಿದ್ದೇನೆ ಅನ್ನುವಂತ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದು ಹೇಳಿಕೆಯನ್ನ ಕೊಡ್ತಾರೆ. ಅಲ್ಲಿಂದ ಒತ್ತಡ, ನಿಜವಾಗ್ಲೂ ಒತ್ತಡ ಶುರುವಾಗಿದ್ದೆ ಅಲ್ಲಿಂದ. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಭೇಟಿ ಮಾಡಿ ವಕೀಲರ ತಂಡವೂ ಕೂಡ ಒತ್ತಾಯವನ್ನ ಮಾಡಿತ್ತು. ಇಲ್ಲ, ಇದಕ್ಕೆ ವಿಶೇಷವಾದಂತಹ ತನಿಖಾ ತಂಡ ರಚನೆ ಆಗಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ರು. ಯಾಕೆ ಅಂತಂದ ಹೇಳಿದ್ರೆ, ಇಲ್ಲಿರುವಂತಹ ಮೊದಲಿಂದನೂ ಕೂಡ ಅನೇಕ ಪ್ರಕರಣಗಳಲ್ಲಿ ಒಂದಷ್ಟು ಪೊಲೀಸ್ ವ್ಯವಸ್ಥೆಯ ಮೇಲೆ ಬೊಟ್ಟು ಮಾಡುವಂತಹ ಪ್ರಸಂಗಗಳು ಕೂಡ ನಡೆದಿತ್ತು. ಮತ್ತೆ ಪೊಲೀಸ್ ವ್ಯವಸ್ಥೆಯ ಮೇಲೆ ಆಗಬಹುದಾದಂತಹ ಪ್ರಭಾವಗಳು ಎಷ್ಟಿದಾವೆ ಅನ್ನುವಂಥದ್ದು ಕೂಡ ಒಂದಷ್ಟು ಚರ್ಚಿತವಾದಂತಹ ವಿಷಯ ಆಗಿರೋದ್ರಿಂದ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಬೇಕು ಅಂತ ಒತ್ತಾಯ ಇತ್ತು. ಮುಂದುವರೆದು ವಿಶೇಷ ತನಿಖಾ ತಂಡದಲ್ಲಿ ಯಾರ ಯಾರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅನ್ನುವಂತ ವಿಚಾರಕ್ಕೂ ಕೂಡ ಸರ್ಕಾರದ ಮೇಲೆ ಒತ್ತಡ ತಂದಿರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ, ಈ ಹಿಂದೆ ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತೊಂದು ಕಡೆಗೆ ಅಲ್ಲಿರುವಂತಹ ಒಂದಷ್ಟು ಪ್ರಕರಣಗಳು ದಾರಿ ತಪ್ಪಿರುವಂತಹ, ರಾಜ್ಯದ ಬೇರೆ ಬೇರೆ ಪ್ರಕರಣಗಳು ಕೂಡ ದಾರಿ ತಪ್ಪಿರುವಂತಹ ಉಲ್ಲೇಖಗಳನ್ನ ಮಾಡಿಯೇ ಇಂತಿಂತ ಅಧಿಕಾರಿಗಳು ಇರಬೇಕು. ಯಾಕೆಂತಂತ ಹೇಳಿದ್ರೆ ಈ ಒಂದು ಹೇಳಿಕೆ ಏನಿದೆ, ಈ ಹೇಳಿಕೆ ಅನೇಕ ನಿಗೂಢ ರಹಸ್ಯಗಳನ್ನ ಭೇದಿಸುವಂತಹ ಅನಿವಾರ್ಯತೆ ಇದೆ. ಮತ್ತೊಂದು ಕಡೆಗೆ ರಾಜಕೀಯವಾದಂತಹ ಒತ್ತಡಗಳಿಗೂ ಕೂಡ ಮಣಿಬಾರದು, ಧಾರ್ಮಿಕ ನಂಬಿಕೆಗೂ ಕೂಡ ಧಕ್ಕೆ ಆಗಬಾರದು, ಸತ್ಯಾಸತ್ಯತೆ ಏನಿದೆ ಅನ್ನುವಂಥದ್ದನ್ನ ಅರಿಬೇಕು ಅನ್ನುವಂಥದ್ದಾದ್ರೆ ಒಬ್ಬ ದಕ್ಷ ಅಧಿಕಾರಿಯ ನೇಮಕ ಆಗ್ಲೇಬೇಕು ಅನ್ನುವಂತಹ ಪಟ್ಟನ್ನ ಹಿಡಿದಿದ್ರು. ಇದೇ ಕಾರಣಕ್ಕಾಗಿ ಕೇವಲ ಹಿರಿಯ ವಕೀಲರು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯಾದಂತಹ ಗೋಪಾಲ್ ಗೌಡರು ಕೂಡ ಸುದ್ದಿಗೋಷ್ಠಿಯನ್ನ ಮಾಡಿ ಸರ್ಕಾರದ ಮೇಲೆ ಒಂದಷ್ಟು ಒತ್ತಡ ಹಾಕುವಂತ ಕೆಲಸ ಮಾಡಿದ್ರು. ಮತ್ತೊಂದು ಕಡೆಗೆ ಸಿನಿಮಾ ರಂಗದಿಂದನೂ ಕೂಡ ನಟ ಪ್ರಕಾಶ್ ರೈ ಆಗಿರ್ಬೋದು, ಮಾಜಿ ಸಂಸದೆ ಹಾಗೂ ನಟಿಯಾಗಿರುವಂತಹ ರಮ್ಯಾ ಅವರು ಕೂಡ ಎಕ್ಸ್ ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಒಂದಷ್ಟು ಒತ್ತಡ ಹಾಕುವಂತ ಪ್ರಯತ್ನಗಳನ್ನ ಮಾಡಿದ್ರು. ಈ ಪ್ರಕರಣ ಯಾವಾಗ ಒತ್ತಡಗಳು ಜಾಸ್ತಿ ಆಯ್ತಾ ಹೋಯ್ತು, ಆಂತರಿಕವಾಗಿರ್ಬೋದು, ಮತ್ತೊಂದು ಕಡೆಗೆ ಕೇರಳ ಸರ್ಕಾರದ ಗಮನ ಸೆಳೆಯುವಂತಹ ತಂತ್ರಗಾರಿಕೆಯು ಒಂದಷ್ಟು ಪ್ರಯತ್ನವೂ ಕೂಡ ಜೋರಾಗಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ ಹೇಳಿದ್ರೆ ಸಹಜವಾಗಿ ಸರ್ಕಾರದ ಬಗ್ಗೆನೂ ಕೂಡ ಒಂದಷ್ಟು ಅನುಮಾನಗಳಾಗಬಹುದು, ಮೂಡಬಹುದು ಅನ್ನೋ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯ ಮತ್ತೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಿ ಈಗ ತನಿಖೆಗೆ ಒಂದು ವಿಶೇಷವಾದಂತಹ ತನಿಖಾ ತಂಡವನ್ನ ರಚನೆ ಮಾಡಿದ್ದಾರೆ. ಆದ್ರೆ ಬಹಳ ಸ್ಪಷ್ಟವಾಗಿ ಆ ತನಿಖಾ ತಂಡಕ್ಕೂ ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನಾದ್ರೂ ಕೊಟ್ರ, ಒಂದು ಮಾರ್ಗದರ್ಶನ ಕೊಟ್ರ ಅನ್ನುವಂಥದ್ದು ಕೂಡ ಈಗ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಯಾವಾಗ ಏನೋ ಅಸಹಜ ಶವಗಳ ಮೂಲಕ ಮತ್ತೆ ತಾವೇ ಹೋಗಿ ಅನೇಕ ಶವಗಳನ್ನು ಹೂತಿದ್ದಾವೆ ಅನ್ನುವಂಥ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸೀಮಿತವಾದಂತಹ ತನಿಖೆಯನ್ನ ನಡೆಸುವಂತದ್ದು ಮತ್ತು ಆ ತನಿಖೆಯ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಕಾರಣಕ್ಕಾಗಿ ತನಿಖೆಯಲ್ಲಾಗಬಹುದಾದಂತಹ ಆಗುತ್ತಿರುವಂತಹ ಪ್ರತಿಯೊಂದು ಬೆಳವಣಿಗೆಗೂ ಕೂಡ ಸರ್ಕಾರದ ಗಮನಕ್ಕೂ ಇರಬೇಕು ಮತ್ತೆ ಡಿಜಿಐಜಿ ಅವರ ಗಮನಕ್ಕೂ ಇರಬೇಕು ಅನ್ನೋಂತ ಒಂದಷ್ಟು ಸೂಚನೆಗಳು ಇದ್ದಂತೆ ಕಾಣಿಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ರಾಜಕೀಯ ಒತ್ತಡ, ಮತ್ತೊಂದು ಕಡೆಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೂಡ ಒಂದಷ್ಟು ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ಹೋರಾಟಗಾರರ ಒತ್ತಡ, ಇದೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಸಹಜವಾಗಿ ಯಾವ್ದು ಸತ್ಯಾಸತ್ಯತೆ ಏನಿದೆ, ಈ ನಿಗೂಢ ರಹಸ್ಯ ಏನಿದೆ, ಈ ರಹಸ್ಯವನ್ನ ಯಾವ ರೀತಿ ಭೇದಿಸಬೇಕು, ವಾಸ್ತವಾಂಶ ಏನಿದೆ ಅದನ್ನ ರಾಜ್ಯಕ್ಕೆ ದೇಶಕ್ಕೆ ತಿಳಿಸುವಂತ ಪ್ರಯತ್ನವನ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಒಂದು ಹೆಜ್ಜೆ ಇಟ್ಟಂತೆ ಕಾಣಿಸ್ತಾ ಇರುವಂತದ್ದು. Srilakshmi.
Right, thank you Hanumanthu ಡೀಟೇಲ್ಸ್ಗಾಗಿ. ವಕೀಲರು, ಈ ದೂರುದಾರರ ಪರವಾದ ವಕೀಲರು ಹೇಳಿದ ಅಧಿಕಾರಿಯ ನೇತೃತ್ವದಲ್ಲೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡಲಾಗಿದೆ ಅಂತ ಸರ್ಕಾರ ಹೇಳಿರ್ತಕ್ಕಂಥದ್ದು ನಾವು ನೋಡಬಹುದು. Pronab Mohanty ಅವರ ನೇತೃತ್ವದಲ್ಲಿ ಈ ರೀತಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಆಗಬೇಕು ಅಂತ ಆಗ್ರಹ ಕೇಳಿ ಬಂತು. Pronab Mohanty ಅವರ ನೇತೃತ್ವದಲ್ಲೇ ಈ ರೀತಿ ಒಂದು ಟೀಮ್ ರಚನೆ ಆಗಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಆಮೇಲೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣವನ್ನ ಭೇದಿಸಿದ ಅನುಚೇತ್ ಅವರು ಕೂಡ ಈ ಒಂದು ಪ್ರಕರಣದಲ್ಲಿ ಈ ಟೀಮ್ನಲ್ಲಿ ಇದ್ದಾರೆ.
ಸುದ್ದಿಗೋಷ್ಠಿ ನಡೆಸಿ ಈ ಹಿಂದೆ ಪ್ರಣಬ್ ಮೊಹಂತಿ ಅವರೇ ಬೇಕು ಅಂತ ವಕೀಲರು ಆಗ್ರಹಿಸಿದ್ರು. ದೂರುದಾರರ ಪರ ವಕೀಲರು ಪ್ರಾಮಾಣಿಕ ಅಧಿಕಾರಿಗಳು ಬೇಕು ಅಂತ ಆಗ್ರಹಿಸಿದ್ರು. ಈಗ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ SIT ರಚಿಸಿ ತನಿಖೆ ಮಾಡೋದಕ್ಕೆ ಆಗ್ರಹಿಸಲಾಗಿದೆ. ಗೌರಿ ಲಂಕೇಶ್ ಹತ್ಯೆ ಕೇಸ್ ಭೇದಿಸಿದ್ದ ಅನುಚೇತ್ಗೂ ಕೂಡ ತಂಡದಲ್ಲಿ ಸ್ಥಾನ ಸಿಕ್ಕಿದೆ. ರೈಟ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ಬಸವರಾಜ್ ಹಾಗೂ ಪ್ರತಿನಿಧಿ ಹನುಮಂತು ಇಬ್ರು ಇದ್ದಾರೆ. ಹನುಮಂತು, ಈ ಪ್ರಕರಣದಲ್ಲಿ ಇದು ಬಹಳ ಸೂಕ್ಷ್ಮವಾದ ಪ್ರಕರಣ. ಇದು ಒಂದು ಊರಿನ ವಿಚಾರ ಅಷ್ಟೇ ಅಲ್ಲ, ಆ ಊರು ಯಾತ್ರಾ ಸ್ಥಳವೂ ಆಗಿರ್ತಕ್ಕಂಥದ್ದು. ಜೊತೆಗೆ ಈ ಅತ್ಯಂತ ನಿಗೂಢ ರಹಸ್ಯಗಳು ಈ ಕೇಸ್ನಲ್ಲಿ ಅನೇಕ ಪ್ರಶ್ನೆಗಳನ್ನ ಹುಟ್ಟು ಹಾಕಿರ್ತಕ್ಕಂಥ ಒಂದು ಕೇಸ್ ಇದು. ಜೊತೆಗೆ ಇಷ್ಟು ವರ್ಷಗಳ ನಂತರ ವ್ಯಕ್ತಿಯೊಬ್ಬ ನಿಗೂಢವಾಗಿ ಬಂದು ಹೀಗೆ ಹೇಳ್ತಾ ಇರ್ತಕ್ಕಂಥದ್ದು, ಇದೆಲ್ಲ ಬಹಳ ಬಹಳ ಅನುಮಾನಾಸ್ಪದವಾಗಿ ಕೂಡ ಕಂಡು ಬರ್ತಾ ಇದೆ. ಸುಲಭ ಇಲ್ಲ ಈ ಕೇಸ್ನ ತನಿಖೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಅರಿವಾಗುವಂಥದ್ದು. ಸೊ ಯಾವ ರೀತಿನಲ್ಲಿ ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆಯನ್ನ ಕೈಗೊಳ್ಳುತ್ತೆ ಅಂತ ಅನ್ಸುತ್ತೆ? ಈ ಕುರಿತಾಗಿ ಇನ್ನೂ ಏನೆಲ್ಲ ಡೀಟೇಲ್ಸ್ ಇದೆ?
ಶ್ರೀಲಕ್ಷ್ಮಿ, ನಿಗೂಢ ರಹಸ್ಯವನ್ನ ಭೇದಿಸ್ಲಿಕ್ಕೋಸ್ಕರನೇ ಒಂದಷ್ಟು ಸರ್ಕಾರದ ಮೇಲೆ ಒತ್ತಡಗಳು ಸಾಕಷ್ಟು ಕೇಳಿಬಂತು. ಯಾವಾಗ ಈ ಒಂದು ಪ್ರಕರಣ Dharmasthala ದ ಸುತ್ತಮುತ್ತಲಿನ ಅನೇಕ ಶವಗಳನ್ನ ಹೂತಿದ್ದೇನೆ ಅನ್ನುವಂತ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದು ಹೇಳಿಕೆಯನ್ನ ಕೊಡ್ತಾರೆ. ಅಲ್ಲಿಂದ ಒತ್ತಡ, ನಿಜವಾಗ್ಲೂ ಒತ್ತಡ ಶುರುವಾಗಿದ್ದೆ ಅಲ್ಲಿಂದ. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಭೇಟಿ ಮಾಡಿ ವಕೀಲರ ತಂಡವೂ ಕೂಡ ಒತ್ತಾಯವನ್ನ ಮಾಡಿತ್ತು. ಇಲ್ಲ, ಇದಕ್ಕೆ ವಿಶೇಷವಾದಂತಹ ತನಿಖಾ ತಂಡ ರಚನೆ ಆಗಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ರು. ಯಾಕೆ ಅಂತಂದ ಹೇಳಿದ್ರೆ ಇಲ್ಲಿರುವಂತಹ ಮೊದಲಿಂದನೂ ಕೂಡ ಅನೇಕ ಪ್ರಕರಣಗಳಲ್ಲಿ ಒಂದಷ್ಟು ಪೊಲೀಸ್ ವ್ಯವಸ್ಥೆಯ ಮೇಲೆ ಬೊಟ್ಟು ಮಾಡುವಂತಹ ಪ್ರಸಂಗಗಳು ಕೂಡ ನಡೆದಿತ್ತು. ಮತ್ತೆ ಪೊಲೀಸ್ ವ್ಯವಸ್ಥೆಯ ಮೇಲೆ ಆಗಬಹುದಾದಂತಹ ಪ್ರಭಾವಗಳು ಎಷ್ಟಿದಾವೆ ಅನ್ನುವಂಥದ್ದು ಕೂಡ ಒಂದಷ್ಟು ಚರ್ಚಿತವಾದಂತಹ ವಿಷಯ ಆಗಿರೋದ್ರಿಂದ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಬೇಕು ಅಂತ ಒತ್ತಾಯ ಇತ್ತು. ಮುಂದುವರೆದು ವಿಶೇಷ ತನಿಖಾ ತಂಡದಲ್ಲಿ ಯಾರ ಯಾರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅನ್ನುವಂತ ವಿಚಾರಕ್ಕೂ ಕೂಡ ಸರ್ಕಾರದ ಮೇಲೆ ಒತ್ತಡ ತಂದಿರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಈ ಹಿಂದೆ ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತೊಂದು ಕಡೆಗೆ ಅಲ್ಲಿರುವಂತಹ ಒಂದಷ್ಟು ಪ್ರಕರಣಗಳು ದಾರಿ ತಪ್ಪಿರುವಂತದ್ದು, ರಾಜ್ಯದ ಬೇರೆ ಬೇರೆ ಪ್ರಕರಣಗಳು ಕೂಡ ದಾರಿ ತಪ್ಪಿರುವಂತಹ ಉಲ್ಲೇಖಗಳನ್ನ ಮಾಡಿಯೇ ಇಂತಿಂತ ಅಧಿಕಾರಿಗಳು ಇರಬೇಕು. ಯಾಕೆಂತಂತ ಹೇಳಿದ್ರೆ ಈ ಒಂದು ಹೇಳಿಕೆ ಏನಿದೆ, ಈ ಹೇಳಿಕೆ ಅನೇಕ ನಿಗೂಢ ರಹಸ್ಯಗಳನ್ನ ಭೇದಿಸುವಂತಹ ಅನಿವಾರ್ಯತೆ ಇದೆ. ಮತ್ತೊಂದು ಕಡೆಗೆ ರಾಜಕೀಯವಾದಂತಹ ಒತ್ತಡಗಳಿಗೂ ಕೂಡ ಮಣಿಬಾರದು, ಧಾರ್ಮಿಕ ನಂಬಿಕೆಗೂ ಕೂಡ ಧಕ್ಕೆ ಆಗಬಾರದು, ಸತ್ಯಾಸತ್ಯತೆ ಏನಿದೆ ಅನ್ನುವಂಥದ್ದನ್ನ ಅರಿಬೇಕು ಅನ್ನುವಂಥದ್ದಾದ್ರೆ ಒಬ್ಬ ದಕ್ಷ ಅಧಿಕಾರಿಯ ನೇಮಕ ಆಗ್ಲೇಬೇಕು ಅನ್ನುವಂತಹ ಪಟ್ಟನ್ನ ಹಿಡಿದಿದ್ರು. ಇದೇ ಕಾರಣಕ್ಕಾಗಿ ಕೇವಲ ಹಿರಿಯ ವಕೀಲರು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯಾದಂತಹ ಗೋಪಾಲ್ ಗೌಡರು ಕೂಡ ಸುದ್ದಿಗೋಷ್ಠಿಯನ್ನ ಮಾಡಿ ಸರ್ಕಾರದ ಮೇಲೆ ಒಂದಷ್ಟು ಒತ್ತಡ ಹಾಕುವಂತ ಕೆಲಸ ಮಾಡಿದ್ರು. ಮತ್ತೊಂದು ಕಡೆಗೆ ಸಿನಿಮಾ ರಂಗದಿಂದನೂ ಕೂಡ ನಟ ಪ್ರಕಾಶ್ ರೈ ಆಗಿರ್ಬೋದು, ಮಾಜಿ ಸಂಸದೆ ಹಾಗೂ ನಟಿಯಾಗಿರುವಂತಹ ರಮ್ಯಾ ಅವರು ಕೂಡ ಎಕ್ಸ್ ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಒಂದಷ್ಟು ಒತ್ತಡ ಹಾಕುವಂತ ಪ್ರಯತ್ನಗಳನ್ನ ಮಾಡಿದ್ರು. ಈ ಪ್ರಕರಣ ಯಾವಾಗ ಒತ್ತಡಗಳು ಜಾಸ್ತಿ ಆಯ್ತಾ ಹೋಯ್ತು, ಆಂತರಿಕವಾಗಿರ್ಬೋದು, ಮತ್ತೊಂದು ಕಡೆಗೆ ಕೇರಳ ಸರ್ಕಾರದ ಗಮನ ಸೆಳೆಯುವಂತಹ ತಂತ್ರಗಾರಿಕೆಯು ಒಂದಷ್ಟು ಪ್ರಯತ್ನವೂ ಕೂಡ ಜೋರಾಗಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ ಹೇಳಿದ್ರೆ ಸಹಜವಾಗಿ ಸರ್ಕಾರದ ಬಗ್ಗೆನೂ ಕೂಡ ಒಂದಷ್ಟು ಅನುಮಾನಗಳಾಗಬಹುದು, ಮೂಡಬಹುದು ಅನ್ನೋ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯ ಮತ್ತೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಿ ತನಿಖೆಗೆ ಒಂದು ವಿಶೇಷವಾದಂತಹ ತನಿಖಾ ತಂಡವನ್ನ ರಚನೆ ಮಾಡಿದ್ದಾರೆ. ಆದ್ರೆ ಬಹಳ ಸ್ಪಷ್ಟವಾಗಿ ಆ ತನಿಖಾ ತಂಡಕ್ಕೂ ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನಾದ್ರೂ ಕೊಟ್ರ, ಒಂದು ಮಾರ್ಗದರ್ಶನ ಕೊಟ್ರ ಅನ್ನುವಂಥದ್ದು ಕೂಡ ಈಗ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಯಾವಾಗ ಏನೋ ಅಸಹಜ ಶವಗಳ ಮೂಲಕ ಮತ್ತೆ ತಾವೇ ಹೋಗಿ ಅನೇಕ ಶವಗಳನ್ನು ಹೂತಿದ್ದಾವೆ ಅನ್ನುವಂಥ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸೀಮಿತವಾದಂತಹ ತನಿಖೆಯನ್ನ ನಡೆಸುವಂತದ್ದು ಮತ್ತು ಆ ತನಿಖೆಯ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಕಾರಣಕ್ಕಾಗಿ ತನಿಖೆಯಲ್ಲಾಗಬಹುದಾದಂತಹ ಆಗುತ್ತಿರುವಂತಹ ಪ್ರತಿಯೊಂದು ಬೆಳವಣಿಗೆಗೂ ಕೂಡ ಸರ್ಕಾರದ ಗಮನಕ್ಕೂ ಇರಬೇಕು ಮತ್ತೆ ಡಿಜಿಐಜಿ ಅವರ ಗಮನಕ್ಕೂ ಇರಬೇಕು ಅನ್ನೋಂತ ಒಂದಷ್ಟು ಸೂಚನೆಗಳು ಇದ್ದಂತೆ ಕಾಣಿಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ರಾಜಕೀಯ ಒತ್ತಡ, ಮತ್ತೊಂದು ಕಡೆಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೂಡ ಒಂದಷ್ಟು ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ಹೋರಾಟಗಾರರ ಒತ್ತಡ, ಇದೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಸಹಜವಾಗಿ ಯಾವ್ದ ಸತ್ಯಾಸತ್ಯತೆ ಏನಿದೆ, ಈ ನಿಗೂಢ ರಹಸ್ಯ ಏನಿದೆ, ಈ ರಹಸ್ಯವನ್ನ ಯಾವ ರೀತಿ ಭೇದಿಸಬೇಕು, ವಾಸ್ತವಾಂಶ ಏನಿದೆ ಅದನ್ನ ರಾಜ್ಯಕ್ಕೆ ದೇಶಕ್ಕೆ ತಿಳಿಸುವಂತ ಪ್ರಯತ್ನವನ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಒಂದು ಹೆಜ್ಜೆ ಇಟ್ಟಂತೆ ಕಾಣಿಸ್ತಾ ಇರುವಂತದ್ದು. Srilakshmi.
Right, thank you Hanumanthu ಡೀಟೇಲ್ಸ್ಗಾಗಿ.